ಸುಮ್ಮನೆ ಒಂದು ಘಟನೆ, ಸರ್ ಥಾಮಸ್ ಮನ್ರೋ ಅಂತ, ಅವನ ಹೆಸರಲ್ಲೇ ಥಾಮಸ್ ಅಂತಿದೆ, ಅಂದರೆ ಥಾಮಸ್ ಅಂತ ತಿಳ್ಕೊಬೋದು ನಾವು, ಸರ್ ಥಾಮಸ್ ಮನ್ರೋ ಅಂತ. ಆದರೆ ಅವನಲ್ಲಿ ತಮೋಗುಣ ಇಲ್ಲ. ನಾವು ಫಾರಿನರ್ಸ್ ಅಂದ್ರೆ ಅನ್ಕೊಂಡ್ಬಿಡ್ತೀವಿ, ಅಷ್ಟಕ್ಕಷ್ಟೇ ಅವ್ರಿಗೇನು ಗೊತ್ತಿಲ್ಲ ಬಿಡು ಅಂತ ಅನ್ಕೊಂಡ್ಬಿಡ್ತೀವಿ. ಆ ಸರ್ ಥಾಮಸ್ ಮನ್ರೋನ ಹೆಸರು ಥಾಮಸ್ ಅಂತ ಇಟ್ಕೊಂಡಿದ್ದ. ಬ್ರಿಟಿಷ್ ಗೌರ್ಮೆಂಟ್ ಏನು ಮಾಡ್ತಂದರೆ ರಿಲಿಜಿಯಸ್ ಲ್ಯಾಂಡ್ ಆಕ್ವಿಸಿಷನ್ ಆ್ಯಕ್ಟ್ ಅಂತ ಒಂದು ತಂತು. ಅಂದರೆ ದೇವಸ್ಥಾನಗಳು, ಧಾರ್ಮಿಕ ಕೇಂದ್ರಗಳೇನಿದೆ ಅದಕ್ಕೇನೇನು ಜಾಸ್ತಿ ಜಾಗ ಕೊಟ್ಟಿರ್ತಾರೆ ಅದನ್ನೆಲ್ಲ ನಾವು ವಶಪಡಿಸ್ಕೊಂಡ್ಬಿಡೋಣ, ಅಲ್ಲೇ ನಮ್ಮ ಆಫೀಸ್ ತೆಗೆಯೋದು, ಅಲ್ಲೇ ಒಂದು ಆಸ್ಪತ್ರೆ ತೆಗೆಯೋದು, ಅಥವಾ ಅದನ್ನೇನೋ ಉಪಯೋಗ ಸರ್ಕಾರದ ಅಧೀನಕ್ಕೆ ತರೋದು ಅಂತ ಹೇಳಿಬಿಟ್ಟು ಏನಂದರೆ ಆ ಒಂದು ಆ್ಯಕ್ಟ್ ತರೋಣ ಅಂತ ಬ್ರಿಟಿಷ್ ಗೌರ್ಮೆಂಟ್ ತೀರ್ಮಾನ ಮಾಡ್ತು. ಅದೇನೋ ಮಂತ್ರಾಲಯ ಇದೆಯಂತೆ, ಅಲ್ಲಿ ಯಾರೋ ರಾಘವೇಂದ್ರ ಸ್ವಾಮಿಗಳಂತೆ, ಅವ್ರ ಸಮಾಧಿ ಸಣ್ಣ ಜಾಗ, ಅದಕ್ಕೆ ವಿಸ್ತಾರವಾದ ಜಾಗ ಯಾಕೆ ಬೇಕು? 3x6 ಆದರೆ ಸಾಕು, ಅದಕ್ಕೆ ವಿಸ್ತಾರವಾದ ಜಾಗ ಯಾಕೆ ಬೇಕು? ಬೇಕಾಗಿಲ್ಲ, ಅದು ಉಳಿದದ್ದನ್ನೆಲ್ಲ ನಾವು ವಶಕ್ಕೆ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಆ ಬ್ರಿಟಿಷ್ ಗೌರ್ಮೆಂಟ್ ತೀರ್ಮಾನ ಮಾಡ್ತು. ಕೆಲವರು ಆ ಥರ ತಗೋಬಾರ್ದು ಅಂತ ಗಲಾಟೆ ಮಾಡಿದ್ರು. ಅದಕ್ಕೊಬ್ಬ ಸೆಟ್ಲ್ಮೆಂಟ್ ಆಫೀಸರ್ ಅಂದ್ಬಿಟ್ಟು ಸರ್ ಥಾಮಸ್ ಮನ್ರೋ ಅನ್ನೊಂದು ಕಳಿಸಿದ್ರು. ನೀ ಹೋಗು, ಅಲ್ಲೇನೋ ಕೆಲವು ಜನ ಹೇಳ್ತಾರೆ, ನೀನು ನೋಡ್ಬಿಟ್ಟು ರಿಪೋರ್ಟ್ ಬರೆದ್ಬಿಡು, ಏನಾದರೆ ತಗೋಬೋದು ಅಂತ ಬರೆದ್ಬಿಡು, ನಾವು ಅದನ್ನು ತೊಗೊಂಡ್ಬಿಡ್ತೀವಿ. ಆಗ ಹೋಗಿದ್ದಾರೆ, ಒಬ್ಬರು ನೋಡಿದ್ದಾರೆ, ತೀರ್ಮಾನ ಮಾಡಿದ್ದಾರೆ, ಅಂದರೆ ಒಂದು ಸರಿ ಆಗತ್ತೆ ಅಂತ ಕಳಿಸಿದ್ರು. ಆ ಸರ್ ಥಾಮಸ್ ಮನ್ರೋ ಬಂದ, ನೋಡೋಕ್ಕೆ ಫಾರಿನರು, ಅಂದರೆ ಭಾರತೀಯ ಸಂಸ್ಕೃತಿಯ ಪರಿಚಯ ಎಲ್ಲ ಅಷ್ಟಿಲ್ಲ, ಬಂದ. ಆದರೆ ಆ ಸಮಾಧಿ ಸ್ಥಳನ ನೋಡಕ್ಕೆ ಹೋಗಬೇಕು ಅನ್ನುವಾಗ ಹತ್ತಾರು ಜನರ ಹತ್ರ ಮಾತಾಡಿದ್ದಾನೆ. ಅದ್ಯಾಕೆ ತಗೋಬಾರ್ದು ಅಂತ ಹೇಳ್ತೀರಾ? ಮಹಾತ್ಮರು ಅಂತ ಹೇಗೆ ಹೇಳ್ತೀರಾ? ಮಹಾತ್ಮರು ಅಂದರೆ ಏನೇನು ಉಪಕಾರ ಮಾಡಿದ್ದಾರೆ ಅಂತ ಹೇಳ್ತೀರಾ? ಗ್ರಂಥ ಬರೆದು ಬಿಟ್ಟರೆ ಮಹಾತ್ಮರ, ತಪಸ್ಸು ಮಾಡಿಬಿಟ್ರೆ ಮಹಾತ್ಮರ ಅಂಥೇಳಿ ಅಲ್ಲಿ ಜನ ಆ ಥರ ಎಲ್ಲ ಹೇಳಲ್ಲ. ಅವ್ರು ನೋಡಿದ್ರೆ ನಮ್ಮ ಕಷ್ಟ ಎಲ್ಲ ಕಳೀತಾ ಇದೆ, ನಮ್ಮ ಕಷ್ಟ ಎಲ್ಲ ನಮ್ಮ ಮನಸ್ಸಿಗೆ ಧೈರ್ಯ ಬರ್ತಾ ಇದೆ. ಆ ನಮ್ಮ ಮನಸ್ಸಿಗೆ ಧೈರ್ಯ ತಂದ ದಾರಿ ತೋರೋದ್ರಿಂದ ನಾವು ಅವ್ರನ್ನ ಗುರುಗಳು ಅಂತ ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಹೌದಾ? ಓ, ನಿಮ್ಮ ಪ್ರಕಾರ ಗುರುಗಳು ಇರಲಿ ಬಿಡಿ ಅಂದ. ಆ ಸಮಾಧಿಗೆ ಹೋಗಿ ಒಂದ್ಸತಿ ನೇರ ಭೇಟಿ ಕೊಟ್ಟು ರಿಪೋರ್ಟ್ ಬರಿಬೇಕು, ನೇರ ಅಲ್ಲಿಗೆ ಹೋಗಿದ್ದಾನೆ. ಹೋದರೆ ಇಷ್ಟು ತಿಳುವಳಿಕೆ ಪಡ್ಕೊಂಡು ಹೋಗಿದ್ದಾನೆ ನೋಡಿ, ಇದು ಸತ್ವಗುಣ. ಕೆಲಸ ಮಾಡಕ್ಕೆ ಹೋಗುವಾಗ ಮೊದಲು ಏನಿದೆ ಅಂತ ತಿಳ್ಕೊಂಡು ಪ್ರವೃತ್ತನಾಗ್ತಾನಲ್ಲ, ಇದು ಸತ್ವಗುಣ. ಹೋಗಿದ್ದಾನೆ. ಆಮೇಲೆ ಉಳಿದವ್ರು ನೋಡ್ತಾ ಇದ್ದಾರೆ, ಇವನೇನೋ ನೋಡ್ದ, ತಲೆ ಮೇಲಿದ್ದ ಟೋಪಿನ ಕೆಳಗಡೆ ಇಟ್ಟ. ಅಂದರೆ ದೇವರ ಹತ್ರ ಹೋಗೋರು ಟೋಪಿ ಕೆಳಗಡೆ ಇಡ್ತಾರೆ, ದೇವರನ್ನು ನಂಬದೇ ಇದ್ದವರು ಉಳಿದವರಿಗೆ ಟೋಪಿ ಹಾಕ್ತಾರೆ ಅಲ್ವಾ? ಆ ದೇವರನ್ನು ನೋಡೋರು ಗೌರವ ಸೂಚಕವಾಗಿ ಅವನ ತಲೆ ಮೇಲಿದ್ದ ಟೋಪಿನ ಕೆಳಗಡೆ ಇಟ್ಟ. ಆಮೇಲೆ ಮಾತಾಡ್ದ. ಮಾತಾಡಾದ್ಮೇಲೆ ಉಳಿದವ್ರು ಹೇಳಿದ್ರು, ಸರಿ ಒಂದು ಮಂತ್ರಾಕ್ಷತೆ ತೊಗೊಂಡು ಹೋಗಿ ಅಂದರು. ಅವನು ಹೇಳಿದ, ಇಲ್ಲ ಸ್ವಾಮಿ, ನನ್ನ ಕೈಲಿ ಈಗಾಗಲೇ ಮಂತ್ರಾಕ್ಷತೆ ಇದೆ, ರಾಘವೇಂದ್ರ ಸ್ವಾಮಿಗಳು ಮಂತ್ರಾಕ್ಷತೆ ಕೊಟ್ಟಿದ್ದಾರೆ. ಅವ್ರಿಗೆ ಆಶ್ಚರ್ಯ ಆಯ್ತು, ಹೌದಾ, ರಾಯರು ನಿಮ್ಮ ಹತ್ರ ಕೊಟ್ಟಿದ್ದಾರಾ, ರಾಯರು ನಿಮ್ಮ ಹತ್ರ ಮಾತಾಡಿದಾರಾ ಅಂದಾಗ ಮಾತಾಡಿದ್ದಾರೆ. ಈ ಜಾಗ ಸಜ್ಜನರಿಗೆ ಉಪಯೋಗ ಆಗುತ್ತೆ, ಅವರ ಭಾವನೆಗಳಿಗೆಲ್ಲ ಶಾಂತಿ ಕೊಡ್ತಕ್ಕಂಥ ಧಾಮ ಇದಾಗಿದೆ, ಆದ್ದರಿಂದ ಲೋಕ ಕಲ್ಯಾಣ ಆಗತ್ತೆ, ಆದ್ದರಿಂದ ಈ ಜಾಗದಲ್ಲಿ ವ್ಯಾಪಾರ ಬದಲಾದವಳು ನಡೀಬಾರ್ದು, ಇದು ದೈವಿಕ ಸ್ಥಳವಾಗಿ ಇರಬೇಕು, ಇದು ನನ್ನ ಸಂಕಲ್ಪ ಅಂತ ಅವನಿಗೆ ಅರ್ಥ ಆಗೋ ಹಾಗೆ ಹೇಳಿದ್ದಾರೆ. ಅವನಿಗೆ ಅರ್ಥ ಆಗಿದೆ, ಸಂಸ್ಕೃತಿಯ ಅರಿವೇ ಇಲ್ಲ, ಹೊಸಬ ಅಂಥದ್ರಲ್ಲಿ ಅವನೇನು ಮಾಡಿದ್ದಾನೆ, ಅರ್ಥ ಮಾಡ್ಕೊಂಡು ಬರೆದಿದ್ದಾನೆ, ಈ ಜಾಗವನ್ನು ಹಾಗೆ ಉಳಿಸಬೇಕು, ಸರ್ಕಾರ ತೆಗೆದುಕೊಳ್ಳಬಾರ್ದು, ಆಂಗ್ಲ ಸರ್ಕಾರ ಅಂತ ಬರೆದಿದ್ದಾನೆ. ಆಮೇಲೆ ಏನಾಗಿದೆ, ಒಂದು 3 ತಿಂಗಳಾದ ಮೇಲೆ ಆ ಗವರ್ನರ್ ಏನು ಅಪಾಯಿಂಟ್ ಮಾಡಿದ್ರು, ಆ ಗವರ್ನರ್ ಹೆಂಡತಿಗೆ ಡೆಲಿವರಿ ಸಮಯ ಅಂದ್ಬಿಟ್ಟು ಆ ತಮಿಳುನಾಡಲ್ಲಿದ್ದ ಗವರ್ನರ್ ಏನು ಮಾಡಿದ್ದಾನೆ, ಅವನು ಇಂಗ್ಲೆಂಡ್ಗೆ ಹೋಗಿದ್ದಾನೆ, ಅವನ ಹೆಂಡತಿಗೆ ಡೆಲಿವರಿ ಏನ್ಬಿಟ್ಟು ಹೋಗಿದ್ದಾನೆ. ಆಗ ಗೌರ್ಮೆಂಟ್ ಏನು ಮಾಡಿದೆ, ಬ್ರಿಟಿಷ್ ಗೌರ್ಮೆಂಟು ಆ ಸರ್ ಥಾಮಸ್ ಮನ್ರೋ ಏನಿರ್ತಕ್ಕಂಥವನಾಗಿದ್ದಾನೆ ಅವನನ್ನೇ ಗವರ್ನರ್ ಅಂದ್ಬಿಟ್ಟು ಅಪಾಯಿಂಟ್ ಮಾಡಿದೆ. ಇವನು ಏನು ಸಜೆಸ್ಟ್ ಮಾಡಿದ್ದ ಅದು ಇವನ್ ಬೋರ್ಡ್ ಮೇಲೆ ಬಂದಿದೆ, ಇವನ್ ಟೇಬಲ್ ಮೇಲೆ ಬಂದಿದೆ. ಇವನು ಈ ತೀರ್ಮಾನ ತಗೊಂಡಿರೋ ಸರಿ ಇದೆ, ಆದ್ದರಿಂದ ಆ ಜಾಗವನ್ನು ಯಾರೂ ಆಕ್ರಮಿಸಬಾರದು ಅಂತ ಬರೆದಿದ್ದಾನೆ. ಅಂದರೆ ಅವನಿಗೇನು ಈ ಸಂಸ್ಕೃತಿಯ ಪರಿಚಯ ಇಲ್ಲ, ಏನಿಲ್ಲ, ಆದರೆ ಗೌರವ ಇದೆ. ಈಗ ಯಾರಾದರೂ ಏನಾದರೂ ಹೇಳ್ತಾರೆ ಅಂದರೆ ನೀ ಏನು ಹೇಳಬೇಡ, ಬಾಯಿ ಮುಚ್ಚು ಅಂತಾನೆ ಅಂದರೆ ಅವನು ತಮೋಗುಣದವನು. ಏನು ಹೇಳ್ತೀಯೋ ಹೇಳು ನೋಡೋಣ ಅಂತ ತಾಳ್ಮೆಯಿಂದ ಕೇಳ್ತಾನಲ್ಲ, ಅವನು ಸತ್ವಗುಣದವನು. ಅದರಿಂದ ಸರ್ ಥಾಮಸ್ ಮನ್ರೋ ಹೇಳ್ದ, ಆಯಿತು. ಆಮೇಲೆ ಅವನ ಸತ್ವಗುಣ ಏನಾಯಿತು, ಅಭಿವ್ಯಕ್ತಿ ಆಯಿತು. ಅವನು ಒಳ್ಳೆ ಏನಾದ ಅಂದರೆ ಅವನು ರಾಘವೇಂದ್ರ ಸ್ವಾಮಿಗಳ ಭಕ್ತನಾಗಿಬಿಟ್ಟ. ಅಂದರೆ ಪರಿಚಯ ಇರಬೇಕು ಅಂತಿಲ್ಲ, ಸಾತ್ವಿಕ ಸ್ಥಳಗಳಿಗೆ ಹೋಗಿಬಿಟ್ರೆ ಸಾಕು, ಮನುಷ್ಯನ ಪರಿವರ್ತನೆ ಆಗತ್ತೆ. ದುಷ್ಟರಾಗಿದ್ದವರು ಒಳ್ಳೆಯವರು ಹೇಗಾಗ್ತಾರೆ, ಒಳ್ಳೆಯವರು ಹೇಗಾಗ್ತಾರೆ ಅಂದರೆ ಸಜ್ಜನರ ಸಂಘ ಮಾಡಿಬಿಟ್ರೆ, ಸಾತ್ವಿಕರ ಸಂಪರ್ಕ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಅವನು ಒಳ್ಳೆಯ ವ್ಯಕ್ತಿ ಆಗ್ತಾನೆ. ಯಾವುದೋ ದೇವಸ್ಥಾನಕ್ಕೆ ಬಂದು ಕೂತ್ಕೋತಾನೆ ಅಂದರೆ ಅಲ್ಲಿ ಸಿಗರೇಟ್ ಸೇದಕ್ಕಾಗಲ್ಲ ಅಲ್ವಾ? ಹೊರಗಡೆ ಹೋಗಕ್ಕೆ ಕಾಯ್ತಾ ಇರ್ತಾನೆ, ಇದು ಹೊರಗಡೆ ಹೋದರೆ ಸಾಕು, ಹೊರಗಡೆ ಹೋದರೆ ಸಾಕು. ಯಾರು ಹೇಳ್ತಾರೆ, ಇಲ್ಲ ದರ್ಶನ ಆಗೋ ತನಕ ಹೊರಗಡೆ ಹಾಕಲ್ಲ, ನಿಮ್ಗೆ ಲಾಕ್ ಮಾಡಿಬಿಟ್ಟಿದ್ದಾರೆ, ಇನ್ನು 3 ಗಂಟೆ ಆದಮೇಲೇ ನೀವು ಹೊರಗಡೆ ಹೋಗೋದು ಅಂದರೆ ಅಲ್ಲಿ ತನಕ ಅವನು ಸ್ಮೋಕ್ ಮಾಡೋಕ್ಕಾಗಲ್ಲ ಅಲ್ವಾ? ಸಾಧ್ಯ ಇಲ್ಲ. ಅಂದರೆ ಸಾತ್ವಿಕ ಪರಿಸರಕ್ಕೆ ಬಂದುಬಿಟ್ರೆ ತಮೋಗುಣದ ಪ್ರಭಾವ ಕಮ್ಮಿ ಆಗತ್ತೆ. ಹಾಗಾದ್ರೆ ತಮೋಗುಣ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ? ತೀರ್ಥಕ್ಷೇತ್ರಕ್ಕೆ ಹೋಗಿ. ಏನು ಹೇಳ್ತಾ ಇದ್ದಾನೆ ಅಂದರೆ, ಕಪಿಲನಾಮಕ ಭಗವಂತ ತನ್ನ ತಾಯಿಯಾದ ದೇವಹೂತಿಗೆ ಹೇಳ್ತಾನೆ, ವಿವಿಕ್ತ ಕ್ಷೇಮ ಸೇವಿತ್ವಂ ಅಂದರೆ ಪ್ರತ್ಯೇಕವಾದ ಜಾಗವನ್ನು ಆರಿಸಿಕೊಳ್ಳುವ, ತೀರ್ಥಕ್ಷೇತ್ರಗಳಿಗೆ ಹೋಗಿ ಏನಂದರೆ ಅಲ್ಲಿ ವಾಸ ಮಾಡೋದು, ಅದರಿಂದ ಸತ್ವಗುಣದ ಅಭಿವೃದ್ಧಿ ಆಗತ್ತೆ, ತಮೋಗುಣ ಅನ್ನೋದು ಕಮ್ಮಿ ಆಗತ್ತೆ ಅಂತ ಹೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ. ಅಂದರೆ ಆ ಸ್ವಭಾವ ರಜೋಗುಣದ ಸ್ವಭಾವ, ಅದನ್ನು ನಾವು ಸತ್ವಗುಣವನ್ನು ಬೆಳೆಸಿಕೊಂಡು ಏನು ಮಾಡಬೇಕು ಅಂದರೆ ನಾವು ಸಾತ್ವಿಕರಾಗುವತ್ತ ಪ್ರಯತ್ನ ಪಡಬೇಕು. ಆಗ ಸರಿಯಾದ ಜ್ಞಾನ ಬರುತ್ತದೆ, ಸಾಧನೆಗೆ ಅನುಕೂಲ ಆಗುತ್ತದೆ ಅಂತ ಹೇಳಿ ಅದನ್ನು ಇಲ್ಲಿ ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ರಜೋಗುಣ ಅಂದರೆ ತಕ್ಷಣ ಕ್ರಿಯೆ ಮಾಡಬೇಕು, ತಕ್ಷಣ ಕೆಲಸ ಆಗ್ಬಿಡಬೇಕು ಅಂತಾನೆ. ತಕ್ಷಣ ಕೆಲಸ ಆಗಲ್ಲ. ಆಗ ಇವನಿಗೆ ನಾ ಸ್ಟಾರ್ಟ್ ಮಾಡಿದ್ದೀನಿ, 5 ನಿಮಿಷದಲ್ಲಿ ಆಗಬೇಕು, ಇನ್ನೂ ಆಗಿಲ್ವಲ್ಲ ಅಂತ ಸಿಟ್ಟು ಬರುತ್ತೆ. ಆ ಕಾರ್ಯಕ್ಕೆ ಎಷ್ಟು ವಿಘ್ನ ಇದೆ, ಎಷ್ಟು ಸಮಯ ಬೇಕು, ಇದನ್ನು ಯೋಚನೆ ಮಾಡಲ್ಲ. ಇದ್ರ ಬಗ್ಗೆ ಮನೋವಿಜ್ಞಾನಿಗಳು ತುಂಬ ಸಂಶೋಧನೆ ಮಾಡಿದ್ದಾರೆ. ತುಂಬ ಸಂಶೋಧನೆ ಮಾಡಿ ಏನು ಹೇಳ್ತಾರೆ ಅಂದರೆ, ಹೆಚ್ಚಿನ ಜನ ಎಲ್ಲ ಡಿಪ್ರೆಷನ್ ಆಗಿಬಿಡುತ್ತೆ. ಏನೂ ಆಗ್ತಾ ಇಲ್ಲ, ನನ್ನ ಕೈಲಿ ಏನೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ, ಶತ್ರುವನ್ನು ಕೊಲ್ಲಕ್ಕಾಗ್ತಾ ಇಲ್ಲ, ಆ ಸಮಸ್ಯೆ ಮುಗಿಯೋಕ್ಕಾಗ್ತಾ ಇಲ್ಲ, ಈ ಸಮಸ್ಯೆ ಮುಗಿಸೋಕ್ಕಾಗ್ತಾ ಇಲ್ಲ ಅಂತೆಲ್ಲ ತಿಳ್ಕೊಳ್ತಾರಂತೆ. ಕಡೆಗೆ ಏನು ಮಾಡಿಬಿಡ್ತಾರಂದರೆ ಧೂಮಪಾನ ಮೊದಲಾದ ದುಶ್ಚಟಗಳಿಗೆ ಶರಣಾಗ್ಬಿಡ್ತಾರಂತೆ. ಆಗ ಧೂಮಪಾನ ಮಾಡಿದಾಗ ಆ ಡಿಪ್ರೆಷನ್ ಎಲ್ಲ ಹೊರಟೋಗುತ್ತಂತೆ. ಯಾಕೆ ಅಂದರೆ ಸಿಗರೇಟ್ ಸೇದ್ತಾ ಇರ್ತಾರೆ, ಹೊಗೆ ಮೇಲಕ್ಕೆ ಹೋಗ್ತಾ ಇರುತ್ತೆ. ತಕ್ಷಣ ಏನು ಮೇಲಕ್ಕೆ ಹೋಗ್ತಾ ಇಲ್ಲ ಅಂತಿಲ್ಲ, ಹೊಗೆ ಆದರೂ ಮೇಲಕ್ಕೆ ಹೋಗ್ತಾ ಇದೆ, ಪರವಾಗಿಲ್ಲ ನಾನು ಮೇಲಕ್ಕೆ ಹೋದರೂ ಹೋಗ್ಬೋದು ಅಂತ ತಿಳ್ಕೊಂಡ್ಬಿಡ್ತಾರೆ. ಆಮೇಲೆ ಏನಾಗ್ತಾರೆ ಅಂದರೆ ಅದರಲ್ಲೇ ತೃಪ್ತಿಯನ್ನು ಕಾಣ್ತಾರೆ. ಕಡೆಗೆ ಏನು ಶತ್ರುನಂತೂ ಸುಡೋಕ್ಕಾಗ್ತಾ ಇಲ್ಲ, ಇದನ್ನಂತೂ ಸುಡ್ತಾ ಇದ್ದೀನಲ್ಲ ಅಷ್ಟೇ ಸಾಕು ಬಿಡು ಅಂತ ತಿಳ್ಕೊಂಡ್ಬಿಡ್ತಾರೆ. ಈ ದುಶ್ಚಟಕ್ಕೆ ಒಳಗಾಗೋರಲ್ಲಿ ಮನೋವಿಕಾರವೇ ಕಾರಣ ಅಂತ ಹೇಳ್ತಾರೆ. ಇದು ಅಂದರೆ ಅವನು ರಜೋಗುಣದವನು ಏನು ಮಾಡ್ದ, ತಮೋಗುಣದ ಹತ್ರ ಹೋದ, ಸತ್ವಗುಣದ ಹತ್ರ ಹೋಗಲಿಲ್ಲ. ಇನ್ನೂ ಏನಾಯಿತು, ಅವನ ಪರಿಸ್ಥಿತಿ ಹದಗೆಡ್ತಾ ಇರ್ತಕ್ಕಂಥದ್ದಾಯಿತು. ಅದಕ್ಕೆ ಹೇಳ್ತಾರೆ, ಪ್ರಮಾದ ಮೋಹೌ ತಮಸಃ ಭವತೋ ಅಜ್ಞಾನಮೇವ ಚ ಅಂತ ಹೇಳ್ತಾ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮೊದಲು ಅಜ್ಞಾನ ಬರುತ್ತೆ, ಆಮೇಲೆ ಪ್ರಮಾದ ಮತ್ತೆ ಮೋಹಗಳು ಬರುತ್ತೆ. ಅಂದರೆ ಏನೋ ಮೋಹ ಮತ್ತೇನೋ ಎಚ್ಚರಗೇಡಿತನ ಇದು ಬರ್ತಾ ಇರತಕ್ಕಂಥದ್ದಾಗುತ್ತದೆ ಅಂತ ಹೇಳಿ ಅದನ್ನು ಇಲ್ಲಿ ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದ ಅವಸರ ಇರಬಾರ್ದು, ಜ್ಞಾನವನ್ನು ಸಂಪಾದನೆ ಮಾಡಬೇಕು, ಮತ್ತು ಏನಂದರೆ ಆ ಸಜ್ಜನರ ಸಂಘ ಏನಿದೆ ಅದನ್ನು ಮಾಡ್ತಾ ಇರ್ತಕ್ಕಂಥದ್ದಾಗಬೇಕು ಅಂತ ಹೇಳಿ ಇದನ್ನು ಹೇಳ್ತಾ ಇದ್ದಾರೆ. ಇದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಜೀವನದಲ್ಲಿ ಎಷ್ಟು ಚೆನ್ನಾಗಿ ಪರಿಣಾಮ ಬೀರುತ್ತೆ ಅಂದರೆ, ಒಂದು ಒಳ್ಳೆಯ ಅಭ್ಯಾಸನ ನಾವು ರೂಢಿಸ್ಕೊಂಡ್ಬಿಟ್ರೆ ನಾವು ದೇಹದ ಚಪಲ ಏನಿದೆ ಅದನ್ನೆಲ್ಲವನ್ನೂ ಕೂಡ ಗೆಲ್ಲಬಹುದು.